ಎಲ್ಲರಿಗೂ ಫ್ರೀ ಫೈರ್ ಗೇಮಿಂಗ್ ಲೈವ್ಗೆ ಸ್ವಾಗತ, ಸುಸ್ವಾಗತ. ನಿಂದ್ರಿ ಫ್ರೆಂಡ್ಸ್, ಸ್ಟಾರ್ಟ್ ಮ್ಯಾಚ್. ಎಲ್ಲರೂ ಲೈವ್ ನೋಡಿ, ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾರೊಬ್ರು ಲೈವ್ ನೋಡ್ತಾ ಇದ್ದೀರಾ, ಸ್ಕ್ರೀನ್ ಮೇಲೆ ಡಬಲ್ ಆಗುತ್ತೆ, ಲೈಕ್ ಕೊಟ್ಟು ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನನ್ನ ಗೇಮಿಂಗ್ ಲೈವ್ಗೆ ಸ್ವಾಗತ, ಸುಸ್ವಾಗತ ಅಂತ ಹೇಳ್ತಾ ಗೇಮ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಬನ್ನಿ ಫ್ರೆಂಡ್ಸ್, ಈಗ ನಾವು ಸ್ಟಾರ್ಟ್ ಮಾಡೋಣ CS rank 13 ಬುಯ್ಯಾ ಚಾಲೆಂಜ್. 13 ಬುಯ್ಯಾ ಚಾಲೆಂಜನ್ನ ಸ್ಟಾರ್ಟ್ ಮಾಡಿದ್ದೀವಿ friends.
Free Fire India is set.
ನಮ್ಮ ಗೇಮ್ ಸ್ವಲ್ಪ ಕಡಿಮೆ ಇರುತ್ತೆ, ಹಾಗೆ ಸಪೋರ್ಟ್ ಮಾಡಿ. ನಮ್ಮ ಅವಿದ್ಯ ಕೈಯಲ್ಲಿ ತಗೊಂಡಿದ್ದಾಯಿತು.
Follow me. Follow me.
I need glue wall.
First Doom. Double takedown. Triple takedown.
ಒಂದು ರೌಂಡ್ ಕಂಪ್ಲೀಟ್ ಫ್ರೆಂಡ್ಸ್. ಒಂದು round clear bro.
I need glue wall.
I need equipment.
I need glue wall.
ನೀವು ನೋಡ್ಬೋದು, ಈಗಾಗಲೇ ಗೇಮ್ ಸ್ಟಾರ್ಟ್ ಆಗಿದೆ. ಒಂದು ರೌಂಡ್ ನಮ್ಮದು ಕಂಪ್ಲೀಟ್ ಆಗಿದೆ.
I need glue wall. I need glue wall.
Super support ಇದ್ದಾರೆ ಒಬ್ಬರು. ಪ್ಲೀಸ್ ನಮ್ಮ ಲೈವ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಕಿಲ್ ಆಯಿತು. ಈ ಕಡೆ ರೇಸ್ ಮಾಡ್ತಾ ಇದ್ದಾರೆ. One down. ಅಲ್ಲಿ ಫುಲ್ ಎನಿಮೀಸ್ ಇದ್ದಾರೆ. ರೇಸ್ ಮಾಡೋಣ ಬನ್ನಿ.
First Doom.
Full damage,
Take
full damage. Down ಆದೆ ನಾನು. ಶೋ, ಹೊಡೆದು ಬಿಟ್ರು ನೋಡಿ ಇಲ್ಲಿ.
Takedown.
ನಾನು ಡ್ಯಾಮೇಜ್ ಬಿದ್ದಿದ್ದು ಗೊತ್ತಿತ್ತು ಅವಂಗು, ಹಾಗೆ ಹಾಗೆ ಹೊಡೆದ್ಬಿಟ್ಟ ಹೆಡ್ಗೆ. ನನ್ನ ನೋಡಿರ್ಕಿಲ್ಲ ಅಂದರೆ ನೋಡ್ಬೋದು, ಏರೇನೇ ಆಗ್ತಾ ಇದೆ. ಕೋಲೂರ ತರತನ ತಿಂಡಿಯ ಮ್ಯಾಲ ಪ್ರೀತಿಯ ಮಾಡಿದಿ ನನ್ನ ಗೆಳತುವ, ಮನಸ್ಸಿಗೆ ನೋವಾತ ನನ್ನ ಒಡತೆವ್ವ, ಮನಸ್ಸಿಗೆ ನೋವಾತ ನನ್ನ ಗೆಳತೆವ್ವ. ನನ್ನ ಬಿಟ್ಟ ಆದಿನಿ ದೂರ, ಮನಸ್ಸಿಂದ ಮಾಡಿದಿ ನೋವ. ನನ್ನ ಬಿಟ್ಟ ಆದಿನಿ ದೂರ, ಮನಸ್ಸಿಗೆ ಮಾಡಿದಿ ನೋವ. ನೀ ನನ್ನ ಪಾತರಗಿತ್ತಿ, ನನ್ನ ಮರತ ಹೆಂಗಿರತಿ? ನನ್ನ ಪಾತರಗಿತ್ತಿ, ನನ್ನ ಮರತ ಹೆಂಗಿರತಿ? ಸೂಪರ್ ಸಪೋರ್ಟ್ನಲ್ಲಿದ್ದಾರೆ ಒಬ್ಬರು. ಒಂದು ಲೈಕ್ ಕೊಟ್ಟು ನಮ್ಮ ಗೇಮ್ಗೆ ಸಪೋರ್ಟ್ ಮಾಡಿ. ಒಂದು ಲೈಕ್ ಕೊಟ್ಟು ನಮ್ಮ ಗೇಮಿಂಗ್ ಲೈವ್ಗೆ ಸಪೋರ್ಟ್ ಮಾಡಿ. ಮೇಲ್ಗಡೆ ಇದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು ಮೇಲ್ಗಡೆ.
Double takedown.
Like ಕೊಡಿ ಫ್ರೆಂಡ್ಸ್ ಒಂದು ನಮ್ಮ ಲೈವ್ಗೆ.
Help me. Thanks. Resources here.
I need equipment.
Resources here.
Super ಸಪೋರ್ಟ್ನಲ್ಲಿದ್ದಾರೆ ಒಬ್ಬರು. ಒಂದು ಲೈವ್ಗೆ, ನಮ್ಮ ಗೇಮಿಂಗ್ ಲೈವ್ಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಡಿ ಪ್ಲೀಸ್ ನಮ್ಮ ಲೈವ್ಗೆ. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ. ನಮ್ಮ ಲೈವ್ಗೆ ಒಂದು ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಒಂದು ನಮ್ಮ ಲೈವ್ಗೆ ಲೈಕ್ ಮಾಡಿ. Full damage, full damage. Down ಅದೇ ಫ್ರೆಂಡ್ಸ್.
Double takedown.
ಬಂಡ್ರೋ ಬಂಡ್ರೋ ಹೆವಮಿ.
Help me.
ಬಂಡ್ರೋ ಬಂಡ್ರೋ.
Help me.
ಬಂಡ್ರೋ.
Help me.
ಈ ಕಡೆ ಬನ್ನಿ ಬನ್ನಿ. ಇವರು ರಿವೈವ್ ಮಾಡ್ತಾ ಇಲ್ಲ. ಈಗ ಬಂದ ಅವನು. ಇಲ್ಲಿ ನೋಡಿ, ನನ್ನ ಎಷ್ಟು ಈಸಿಯಾಗಿ ಹೊಡೆದಾನೆ ಅವನು. ತ್ರಿಬಲ್ ಡಬಲ್ ಟ್ಯಾಪ್ ಮಾಡಿ. ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ನಮ್ಮ ಒಂದು ಲೈವ್ಗೆ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ಮುಂದರ್ದಾನೆ ತುಣ್ಣೆ, ಏ ತುಣ್ಣೆ. ನಮ್ಮ ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
I need equipment. First Doom. Enemy spotted.
Help me!
Screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ನಮ್ಮ ಲೈವ್ಗೆ ಒಂದು ಸಪೋರ್ಟ್ ಮಾಡಿ. Super supportive. ನಮ್ಮ ಲೈವ್ಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಒನ್ ವರ್ಸಸ್ ಆಡ್ತಾ ಇದ್ದಾರೆ ಈಗ. ಮೇಲ್ಗಡೆ ಒಬ್ಬ, ತಳಗಡೆ ಒಬ್ಬ ಇದ್ದಾರೆ. ಏನಾಗುತ್ತೆ ನೋಡೋಣ ಬನ್ನಿ. ಸೂಪರ್ ಆಗಿ ಹೊಡೆದ. ಬುಯ್ಯ ಆಯಿತು. 19 ಬುಯ್ಯ ಚಾಲೆಂಜ್ನಲ್ಲಿ ಈಗ ನಮ್ಮದು ಆಯಿತು. ಒಂದು ಬುಯ್ಯ ಈಗ ಕಂಪ್ಲೀಟ್ ಆಯಿತು. 19 ಬುಯ್ಯ ಚಾಲೆಂಜ್ನಲ್ಲಿ ಈಗ ನಮ್ಮದು ಒಂದು ಬುಯ್ಯ ಕಂಪ್ಲೀಟ್ ಆಯಿತು.
ನೋಡ್ಬೋದು, ಈಗ ನಮ್ಮದು ಒಂದು ಬೂಯ ಕಂಪ್ಲೀಟ್ ಆಯಿತು 19 ಬೂಯ ಚಾಲೆಂಜಿನಲ್ಲಿ. 19 ಬೂಯ ಚಾಲೆಂಜ್ನಲ್ಲಿ ಈಗ ನಮ್ಮದು ಒಂದು ಬೂಯ ಕಂಪ್ಲೀಟ್ ಆಯಿತು. ಇನ್ನೂ 18 ಬೂಯ ಹೊಡೆದಾಗ ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ. ಪ್ಲೀಸ್ ನಮ್ಮ ಲೈವ್ ಒಂದು ಯಾರು ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್ ಒಂದು ಲೈಕ್ ಕೊಟ್ಟು ನಮ್ಮ ಲೈವ್ಗೆ ಸಪೋರ್ಟ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸ್ ಇದೆ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಲೈವ್ ಹೇಗಿದೆ ಅಂತ. ಟಾಪ್ನಲ್ಲಿ ಇರೋಣ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ನಮ್ಮ ಒಂದು ಲೈವ್ಗೆ ಸಪೋರ್ಟ್ ಮಾಡಿ. ಆ ಕಡೆ ಎನಿಮಿಸ್ ಇದ್ದಾರೆ, ನೋಡ್ಬೋದು ನೀವು. ತುಂಬ ಆಗಿ ಹೊಡಿತಾ ಇದ್ದಾರೆ. ಗನ್ನು ನಾನು ಫೇಲ್ ಮಾಡಿದೆ. ಹೊಡೆದ ಫ್ರೆಂಡ್ಸ್. ನಮ್ಮ ಗೆಳೆಯರಿದ್ದಾರೆ, ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಗೆಳೆಯರು ಆಡ್ತಾರೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಟ್ಟು ನಮ್ಮ ಒಂದು ಲೈವ್ಗೆ ಸಪೋರ್ಟ್ ಮಾಡಿ. ಓ ಮೈ ಗಾಡ್, ಶಟ್. ಹೊಡೆದಾಕಿದ್ರು. ಏನು ಮಾಡಕ್ ಬರಲ್ಲ, ಬ್ಯಾಡ್ ಲಕ್. ಈಗ ಕಟ್ಟಿನ ಮ್ಯಾಚ್. ತಂಡಿಯಲ್ಲಿ ತಿಂಡಿಯಲ್ಲಿ ತಂಡಿಯಲ್ಲಿ ತಿಂಡಿಲಿ ಆಡೋಣ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈಕ್ ಕೊಡು, ಸಪೋರ್ಟ್ ಮಾಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಸೈಡ್ ಸೇರೋ ಲಬ್ಡೆ ಲೌಡೆ. ಒಂದು ಕಂಪ್ಲೀಟ್ ಆಯಿತು. ಈಗ ಒಳಗಡೆ ಇದ್ದಾರೆ. ರಶ್ ತುಂಬ ಇದೆ. ಕಿಲ್ ಕಂಪ್ಲೀಟ್ ಆಯಿತು ನಂದು ಒಂದು. ಅವನು ಲೌಡೆ ಎಲ್ಲಿದ್ದಾನೆ ಗೊತ್ತಾಗ್ತಾ ಇಲ್ಲ.
Enemy spotted. Help me. Head there. Thanks.
Double takedown.
Kill complete.
Resources here.
Resources here.
Thanks.
I need equipment.
Resources here.
ನನ್ನ ಗೆಳತಿ, ನನ್ನ ಗೆಳತಿ ಮಾಡಿದೆ ರಾಣಿ.
Skill on cooldown.
Clear your clear.
Double takedown.
ಸೂಪರಾಗಿ ಹೊಡೆದೆ. ಮತ್ತು ನಾವು 19 ಬುಯ್ಯ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಬುಯ್ಯ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ. ನಿಮ್ಮ ಬೆಂಬಲ ಇದ್ದರೆ ಅದು ಹಾಗೇ ಆಗುತ್ತೆ.
Speed boost for everybody.
ಸಾಯಂಕಾಲನೂ ಲೈವ್ ಚಾಲೂ ಮಾಡ್ತೀನಿ, ಲೈವ್ ಇರುತ್ತೆ, ಬಂದು ಎಲ್ಲರೂ ಸಪೋರ್ಟ್ ಮಾಡಿ. ಹೊಡೆದಾಕ್ಬಿಡ್ಬೋದು ಇಲ್ಲಿಂದ ಈಸಿಯಾಗಿ.
Skill on cooldown.
ಇಲ್ಲಿ
Skill on cooldown. Skill on cooldown.
ಸಖತ್ತಾಗಿ ಹೊಡೆದೆ.
Skill on cooldown. Help me!
Shut.
Double takedown.
ಹೊಡೆದಾಕ್ಬಿಟ್ರು. Okay, ಪರವಾಗಿಲ್ಲ, ಪರವಾಗಿಲ್ಲ. ಗಿಳಿ ಅಂತ ಹೆಣ್ಣು.
I need equipment.
Skill on cooldown. Skill on cooldown. Help me!
Enemy spotted. Double takedown.
ಹೊಡೆದ್ರು, ಹೊಡೆದ್ರು, ನಾಯಿ ಹೊಡೆದಂಗೆ ಹೊಡೆದ್ರು. ಆಡ್ತೀವಿ ಫ್ರೆಂಡ್ಸ್, ಆಡ್ತೀವಿ, ಬುಯ ಆಗತ್ತೆ, ಕಾನ್ಫಿಡೆನ್ಸ್ ಇದೆ. ನೀವು ನಮಗೆ ಒಂದು ಲೈಕ್ ಕೊಡಿ, ನಮಗೂ ಧೈರ್ಯ ಆಗುತ್ತೆ ಆಡೋಕ್ಕೆ. ಪ್ಲೀಸ್.
I need equipment.
Spray ತೊಗೊಂಡಿದ್ದೀನಿ. ಆ AK-47ಲೆ ಹೆಡ್ಗೆ ಹೊಡೆದ. ಓ ಮೈ ಚಾಟ್.